ಸ್ನೇಹಿತರೆ, ನಾವು ಕೆಲಸ ಮಾಡ್ತೀವಿ, ಮನೆ ಕಟ್ಟುವ ಕೆಲಸ. ಇದು ಹಳ್ಳಿಯಲ್ಲಿ ಕಲ್ಲು ಮನೆ ಕಟ್ತೀವಿ ನಾವು, ಇಟ್ಟಿಗೆ ಗೋಡೆ ಅದು ಎಲ್ಲ ಕಟ್ಟೋದಿಲ್ಲ. ಇದು ಕಳೆದ ಒಂದು 12 ವರ್ಷದಿಂದ ನಾನು ಇದೇ ಕೆಲಸ ಮಾಡ್ತೀನಿ. ಟೈಮ್ ಇದ್ದಾಗ ಯಾವಾಗಾದರೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಬನ್ನಿ, ನಾವು ಕೆಲಸನ ಹೇಗೆ ಮಾಡ್ತೀವಿ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಲ್ಲಿ ನೋಡಿ, ಯಾವಾಗಲೂ ಕೂಡ ಇವರು ಶಾಣಪ್ಪಣ್ಣ ಅಂದ್ಬಿಟ್ಟು, ಅವರು ಅಂಜಪ್ಪ ಅಂದ್ಬಿಟ್ಟು. ಇನ್ನೂ ಕೂಡ ನಮ್ಮ ಜನ ಬಂದಿಲ್ಲ, ಸ್ವಲ್ಪ ರಾಶಿ ನಡೆದ ಶೇಂಗಾ ರಾಶಿ ಅದು ಬಂದಿಲ್ಲ. ಒಂದು ಅರ್ಧ ಜನ, ಒಂದು 5-6 ಜನ ಬಂದಿದ್ದೀವಿ ಅಷ್ಟೇ. ಇಷ್ಟೇ ಇಷ್ಟೇ ಜನದಲ್ಲಿ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ. ಬನ್ನಿ, ನಾವು ಕೆಲಸನ ಹೇಗೆ ಗೋಡೆ ಕಟ್ತೀವಿ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇವಾಗ ಸ್ನೇಹಿತರೆ, ಇದಕ್ಕೆ ಕಾಂಕ್ರೀಟ್ನ ಹಾಕ್ಬೇಕು ಇದಿಷ್ಟು. ಇವಾಗ ನೋಡಿ, ಅಲ್ಲಿ ಗೋಡೆನ ಕಟ್ಟಿದ್ದೀವಿ. ಇವಾಗ ಇದು ಗೋಡೆ ಕಟ್ಟಬೇಕು. ನೋಡಿ, ಇವಾಗ ಸಿಲ್ ಮಠ ಅಂದರೆ ಇದು ಮೋಲ್ಡ್ ಮಟ್ಟ. ಇವಾಗ ಆ ಥರ ಕಟ್ಟಬೇಕು. ಪೇಚಿಂಗ್ ಕಲ್ಲಿಂದ ಕಟ್ಟೋದು ನಾವು. ಈ ಥರ ಮಾಡಿದ್ದಾರೆ ನೋಡಿ, ಇಷ್ಟೊಂದು ದೊಡ್ಡ ಹಾಲ್ನ ಬಿಟ್ಟಿದ್ದಾರೆ. ಈ ಥರ ಕೆಲಸ ನಮ್ಮದು. ಇವಾಗ ಈ ಗೋಡೆನ ಕಟ್ಬೇಕು, ಇವಾಗ ಉದ್ದ ಇರೋ ಗೋಡೆನ ಕಟ್ಬೇಕೇನ? ಅಲ್ಲಿ ತೆಳಗ ಕಲ್ಲವು, ಅಯ್ಯೋ ಕಟ್ಟಿಗಳು ಕಾಲಾಗಲ್ಲ ಮಗ. ಹಾಂ, ಅಲ್ಲೇ ಹಾಕ್ಬಿಡಲ್ಲ. ಸ್ನೇಹಿತರೆ, ನಾವು ಹಳ್ಳಿಯಲ್ಲಿ ಈ ಥರ ಕಲ್ಲು ಮನೆನ ಕಟ್ತೀವಿ. ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಇದೇನಿದೆ, ನಾವು ಕಳೆದ 10-12 ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ವಿ. ನಾವು ಇಲ್ಲಿ ನಮ್ಮೂರಲ್ಲಿ ಕೂಡ ಕಟ್ತೀವಿ, ಹಾಗೆ ಪಕ್ಕದಲ್ಲಿ ಒಂದು 5 ಕಿಲೋಮೀಟ್ರು 10 ಕಿಲೋಮೀಟ್ರ್ ದೂರದಲ್ಲಿದ್ದರೂ ಕೂಡ ನಾವು ಕಟ್ತೀವಿ. ಲೇಬರ್ ಕೂಡ ನಮ್ಮ ಜೊತೆಯಲ್ಲೇ ಇರ್ತಾರೆ. ಇವಾಗ ಏನಿದೆ, ಇವಾಗ ಇಟ್ಟಿಗೆ ಗೋಡೆ ಅದು ಬೇರೆ ಥರ ಕೆಲಸ ಇರುತ್ತೆ, ಇದು ಕಲ್ಲು ಕೆಲಸ ಅಲ್ವಾ, ಜಾಸ್ತಿ ಜನಕ್ಕೆ ಮಾಡೋಕ್ಕೆ ಬರೋದಿಲ್ಲ. ಅದರಿಂದಾಗಿ ಕಲ್ಲು ಮನೆ ಕಟ್ಟಬೇಕಂತ ಯಾರು ಅಂದ್ಕೊಂಡಿರ್ತಾರೋ ಅವ್ರೇನಿದೆ ನಮ್ಮ ಮನೆಗೆ ಬಂದುಬಿಟ್ಟು ನೋಡಿ ನಮಗೆ ಈ ಥರ ಕೆಲಸ ಮಾಡಿ ಅಂತ ಹೇಳ್ತಾರೆ, ನಾವು ಮಾಡಿಕೊಡ್ತೀವಿ. ಯಾಕಂದರೆ 10-12 ವರ್ಷದಿಂದ ಕೆಲಸ ಮಾಡಿದ್ದೀವಲ್ವ, ಅವರಿಗೆ ಚೆನ್ನಾಗಿದೆ ಊರಲ್ಲಿ ಏನಿದೆಪ್ಪ ಅಂದರೆ ಚೆನ್ನಾಗಿ ಮಾಡ್ತಾರೆ ಅಂತ ಒಬ್ಬರಿಂದ ಒಬ್ರಿಗೆ ಹೇಳಿದರೆ ಅದೇ ಪಬ್ಲಿಸಿಟಿಯಿಂದ ನಮಗೆ ಕೆಲಸ ಬರುತ್ತೆ. ನೋಡಿ, ಇಲ್ಲೊಂದು ಕೆಲಸ ಇದೆ, ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ಕೆಲಸ ಇದೆ, ಅದು ಕೂಡ ಏನಿದೆ ಮಾಡಬೇಕು. ಇವಾಗ ಇದು ಛತ್ ಲೆವೆಲ್ಗೆ ಬರ್ತಾ ಇದೆ. ನಮ್ಮ ಕೆಲಸ ಏನಪ್ಪ ಅಂತಂದರೆ, ಇವಾಗ ಇದನ್ನ ಏನಿದೆ ನಮ್ಮ ಕಡೆ ಕಟ್ಟಿಗೆ ತುಂಡು ಜಂತಿ ಹಾಕ್ತಾರೆ. ಅದು ಹಾಕಿದರೆ ನಾವೇನಿದೆ ಅದನ್ನು ಅವರು ಬಡಿಗೆರು ಬಂದ್ಬಿಟ್ಟು ಅದನ್ನು ರಂಧ ಅದು ಹೊಡೆದ್ರೆ ನಾವೇನಿದಪ್ಪ ಅಂತಂದರೆ ಅದನ್ನು ಟೈಟ್ ಮಾಡಿಬಿಟ್ಟು ಕರೆಕ್ಟಾಗಿ ಕೂಡಿಸ್ಬಿಟ್ಟು ಅದ್ರ ಮೇಲೆ ಬಂಡೆ ಹಾಸ್ತೀವಿ. ಇಲ್ಲ ಒಂದು ಕೆಬ್ಬಣದ ಒಂದು ಆಂಗಲ್ ಅಂತ ಬರುತ್ತಲ್ಲ, ಆ ಆಂಗಲ್ ಹಾಕಿದ್ರು ಕೂಡ ಅದನ್ನು ನಾವು ಕರೆಕ್ಟಾಗಿ ಸೈಜ್ಗೆ ಕರೆಕ್ಟಾಗಿ ಕೂಡಿಸ್ಬಿಟ್ಟು ನಾವೇನಿದಪ್ಪ ಅಂತಂದರೆ ಅದ್ರ ಮೇಲೆ ಬಂಡೆ ಹಾಸ್ಬಿಟ್ಟು ಕೊಡ್ತೀವಿ. ನಾವು ಪ್ಲಾಸ್ಟಿಂಗ್ ಅದು ಏನು ಇಟ್ಕೊಳ್ಳೋದಿಲ್ಲ, ನಾವು ಬರೀ ಕಟ್ಟಡ ಮಾತ್ರ ಜಾಸ್ತಿ ಇಟ್ಕೊಳ್ಳೋದು. ಪ್ಲಾಸ್ಟಿಂಗ್ ಕೂಡ ಮಾಡ್ತೀವಿ. ಆದರೂ ಕೂಡ ಇಲ್ಲಿ ಹಳ್ಳಿಯಲ್ಲಿ ಏನಿದೆಪ್ಪ ಅಂತಂದರೆ ಅವರು ಸಿಟಿಯಲ್ಲಿ ಬೆಂಗಳೂರಲ್ಲಿ ಹೋಗಿ ಕೆಲಸ ಮಾಡಿರ್ತಾರಲ್ಲ, ನಾವೇ ಪ್ಲಾಸ್ಟಿಂಗ್ ಮಾಡ್ಕೊಳ್ತೀವಪ್ಪ, ನೀವು ಕಟ್ಟಿಕೊಡಂತ ಭಾಳಷ್ಟು ಜನ ಮನೆಯವರೇ ಹೇಳ್ತಾರೆ. ಅದರಿಂದಾಗಿ ನಾವು ಈ ಕೆಲಸನ ಮಾಡ್ತೀವಿ. ಬನ್ನಿ, ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಆ ಗೋಡೆನ ಹೇಗೆ ಕಟ್ತೀವಿ ಅನ್ನೋದು ಕೂಡ ತೋರಿಸ್ತೀನಿ. ಸ್ನೇಹಿತರೆ, ಇವಾಗ ಕೆಲಸ ಬಿಟ್ಟು ಇವಾಗ ಬಂದಿದ್ದೀನಿ ಮನೆಗೆ. ಎರಡು ಗೋಡೆನ ಕಟ್ಟಿದ್ವಿ. ನಾಳೆ ಫೈನಲ್ ಆಗಿ ಪೂರ್ತಿ ಛತ್ ಲೆವೆಲ್ ಆಗಿಬಿಡುತ್ತೆ ಮನೆ. ಇವತ್ತು ಸಾಯಂಕಾಲ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಆದರೆ ಸಾಯಂಕಾಲ ಕೆಲಸ ಜಾಸ್ತಿ ಇತ್ತು. ಹೊತ್ತು ಬೇರೆ ಮುಣುಗ್ತಾ ಇತ್ತು. ಇವಾಗ ಎಲ್ಲ ಲೇಬರ್ ಇದ್ದಾರೆ, ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ನಾಳೆ ವಿಡಿಯೋದಲ್ಲಿ ಅದು ಕಂಪ್ಲೀಟ್ ಆದಾಗ ಅದು ಹೇಗೆ ಕಾಣಿಸುತ್ತೆ ಅನ್ನೋದು ತೋರಿಸ್ತೀನಿ. ನೀವು ನೋಡಿದ್ರಲ್ಲ ನಾವೇನು ಕೆಲಸ ಮಾಡ್ತೀವಿ ಅನ್ನೋದನ್ನ. ಮತ್ತೆ ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.